ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಕನ್ನಡ ರಾಜ್ಯೋತ್ಸವ ಪ್ರಬಂಧ ಅಂತಕ್ಕಂಥದ್ದು ಬರೆದಾಗ ನಿಮಗೆ ಪೂರ್ಣಾಂಕ ಪಡಿಬೇಕಾ? ಅದ್ರಲ್ಲಿ ಏನಿರ್ಬೇಕು ಅಂತಂದ್ರೆ ಪೀಠಿಕೆ ಇರಬೇಕು, ವಿವರಣೆ ಇರಬೇಕು, ಅರ್ಥಪೂರ್ಣವಾದ ವಾಕ್ಯಗಳಿರ್ಬೇಕು, ಅದ್ರ ಜೊತೆಗೆ ಸುಂದರ ಅಕ್ಷರಗಳು ಬರಿಬೇಕು. ಆಗೇನಾಗುತ್ತೆ, ಪೂರ್ಣ ಅಂಕ ಪಡಿಲಿಕ್ಕೆ ಸಾಧ್ಯ. ಓಕೆನಾ? ಹಾಗಾದ್ರೆ ಈ ಎಲ್ಲಾ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆ, ಹಾಗಾದ್ರೆ ಪೀಠಿಗೆಯೊಂದಿಗೆ ನಾವು ಪ್ರಾರಂಭ ಮಾಡುವ. ಇಲ್ಲಿ ಪೀಠಿಗೆ ಬರೆಯುವಾಗ ಏನ್ ಮಾಡ್ತೀರಾ, ಐದು ಅಥವಾ ಆರು ಸಾಲಲ್ಲಿ ನೀವು ಬರೀತಾ ಹೋಗಿ ಮಕ್ಕಳೇ. ಓಕೆ, ಪೀಠಿಗೆ ನೋಡ್ತಾ ಹೋಗೋಣ. ಕನ್ನಡ ರಾಜ್ಯೋತ್ಸವವು ಕರ್ನಾಟಕ ರಾಜ್ಯದ ರಚನಾ ದಿನವನ್ನು ಸ್ಮರಿಸುವ ಒಂದು ಮಹತ್ವದ ಹಬ್ಬವಾಗಿದೆ. ಪ್ರತಿ ವರ್ಷ ನವೆಂಬರ್ ಒಂದರಂದು ಆಚರಿಸಲಾಗುವ ಈ ಉತ್ಸವವು ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಇತಿಹಾಸದ ಗೌರವವನ್ನು ಸಾರುತ್ತದೆ. ಇದು ಕೇವಲ ಹಬ್ಬವಲ್ಲದೆ ಕನ್ನಡಿಗರ ಏಕತೆಯ ಸಂಕೇತವಾಗಿದೆ ಅಂತಕ್ಕಂಥದ್ದು ಇಲ್ಲಿ ಏನ್ ಮಾಡಿದೆ ನಿಮಗೆ ಪೀಠಿಕೆಯಲ್ಲಿ ನಾನು ತಿಳಿಸ್ತಾ ಹೋಗಿದ್ದೀನಿ. ಅದಾದ ನಂತರ ಇಲ್ಲಿ ವಿವರಣೆಯನ್ನು ನೋಡ್ತಾ ಹೋಗೋಣ. ಇಲ್ಲಿ ವಿವರಣೆ ಅಥವಾ ವಿಷಯ ವಿವರಣೆ ಅಂತಕ್ಕಂಥ ಬರಿಬಹುದು. ಇಲ್ಲಿ ನೋಡಿ, ಕನ್ನಡ ರಾಜ್ಯೋತ್ಸವದ ಇತಿಹಾಸವು ಭಾರತದ ಸ್ವಾತಂತ್ರ್ಯ ನಂತರದ ರಾಜ್ಯಗಳ ಪುನರ್ರಚನೆಗೆ ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ ಕನ್ನಡ ಮಾತನಾಡುವ ಪ್ರದೇಶಗಳು ವಿವಿಧ ರಾಜ್ಯಗಳಲ್ಲಿ ಹರಡಿಕೊಂಡಿದ್ದವು. ಮೈಸೂರು ಸಂಸ್ಥಾನ, ಬಾಂಬೆ ಪ್ರೆಸಿಡೆನ್ಸಿ, ಮದ್ರಾಸ್ ಪ್ರೆಸಿಡೆನ್ಸಿ ಮತ್ತು ಹೈದರಾಬಾದ್ ಸಂಸ್ಥಾನದ ಕೆಲವು ಭಾಗಗಳು ಕನ್ನಡ ಭಾಷಿಕರ ಪ್ರದೇಶಗಳಾಗಿದ್ದವು. ಸ್ವಾತಂತ್ರ್ಯದ ನಂತರ ಸ್ವಾತಂತ್ರ್ಯದ ನಂತರ ಭಾಷಾ ಆಧಾರದಲ್ಲಿ ರಾಜ್ಯಗಳನ್ನು ಪುನರ್ರಚಿಸುವ ಬೇಡಿಕೆ ಉದ್ಭವಿಸಿತು ಅಂತಕ್ಕಂಥದ್ದು ಇಲ್ಲಿ ಒಂದನೇ ಪ್ಯಾರಾಗ್ರಾಫ್ನಲ್ಲಿ ನಾನು ಬರೆದಿದ್ದೇನೆ. ಅದಾದ ನಂತರ ಎರಡನೇ ಪ್ಯಾರಾಗ್ರಾಫ್ನಲ್ಲಿ ನೋಡಿದರೆ ಹತ್ತೊಂಬತ್ ನೂರ ಐವತ್ತರಲ್ಲಿ ಸಂವಿಧಾನದ ಅನ್ವಯ ರಾಜ್ಯಗಳ ಪುನರ್ರಚನಾ ಆಯೋಗವನ್ನು ರಚಿಸಲಾಯಿತು. ಫಜಲ್ ಅಲಿ ಆಯೋಗದ ಶಿಫಾರಸುಗಳ ಆಧಾರದಲ್ಲಿ ಹತ್ತೊಂಬತ್ ನೂರ ಐವತ್ತಾರರ ನವೆಂಬರ್ ಒಂದರಂದು ರಾಜ್ಯಗಳ ಪುನರ್ರಚನಾ ಕಾಯ್ದೆಯ ಮೂಲಕ ಕನ್ನಡ ಭಾಷಿಕ ಪ್ರದೇಶಗಳನ್ನು ಒಗ್ಗೂಡಿಸಿ ಮೈಸೂರು ರಾಜ್ಯವನ್ನು ರಚಿಸಲಾಯಿತು ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ರೈಟ್. ಅದಾದ ನಂತರ ಇನ್ನೊಂದು ಪ್ಯಾರಾಗ್ರಾಫ್ನಲ್ಲಿ ನೋಡಿ, ಈ ರಚನೆಯಲ್ಲಿ ಮೈಸೂರು ಸಂಸ್ಥಾನದ ಜೊತೆ ಬೆಳಗಾವಿ, ಬಳ್ಳಾರಿ, ಬೀದರ್, ರಾಯಚೂರು, ಧಾರವಾಡ ಮುಂತಾದ ಪ್ರದೇಶಗಳು ಸೇರಿಕೊಂಡಿದ್ದವು. ಆರಂಭದಲ್ಲಿ ಮೈಸೂರು ರಾಜ್ಯ ಎಂದು ಕರೆಯಲ್ಪಟ್ಟ ಇದನ್ನು ಹತ್ತೊಂಬತ್ ನೂರ ಎಪ್ಪತ್ಮೂರರ ಎಪ್ಪತ್ಮೂರರಲ್ಲಿ ಕರ್ನಾಟಕ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಈ ದಿನವನ್ನು ಕನ್ನಡ ರಾಜ್ಯೋತ್ಸವ ಎಂದು ಆಚರಿಸಲು ಪ್ರಾರಂಭವಾಯಿತು. ಇದು ಕನ್ನಡಿಗರ ಭಾಷಾ ಅಸ್ಮಿತೆಯ ಬಲಪಡಿಸುತ್ತದೆ ಅಥವಾ ಬಲಪಡಿಸಿತು ಅಂತಕ್ಕಂದು ನೋಡ್ಬೋದು.
ಓಕೆ, ಅದಾದ ನಂತರ ನಿಮ್ಮ ಮಕ್ಕಳೇ ಇಲ್ಲಿ ಇತಿಹಾಸದಲ್ಲಿ ನೆಕ್ಸ್ಟ್ ಪ್ಯಾರಾಗ್ರಾಫ್ನಲ್ಲಿ ಇತಿಹಾಸದಲ್ಲಿ ಆಲೂರು ವೆಂಕಟರಾವ್ ಮುಂತಾದ ನಾಯಕರು ಕನ್ನಡ ರಾಜ್ಯ ರಚನೆಗಾಗಿ ಹೋರಾಡಿದರು. ಹತ್ತೊಂಬತ್ ನೂರ ಐದರಲ್ಲಿ ಕನ್ನಡ ಸಾಹಿತ್ಯ ಸ್ಥಾಪನೆಯ ನಂತರ ಕನ್ನಡ ಚಳುವಳಿಗಳು ಉತ್ತೇಜನ ಪಡೆದವು ಅಂತಕ್ಕಂಥದ್ದು ಇಲ್ಲಿ ಬರೆದಿದ್ದೇನೆ. ಅದಾದ ಉಪಸಂಹಾರ. ಕೊನೆಗೆ ನೀವು ಉಪಸಂಹಾರ ಬರೆದಾಗ ಆಗ ಪೂರ್ಣ ಪಡಲಿಕ್ಕೆ ಸಾಧ್ಯ. ಉಪಸಂಹಾರದಲ್ಲಿ ನಿಮ್ಮದಾದಂಥ ಅಭಿಪ್ರಾಯ ನೀವು ಬರೀತಾ ಹೋಗಬೇಕಾಗುತ್ತೆ, ಅಥವಾ ಐದು ಅಥವಾ ಆರು ಸಾಲಿನಲ್ಲಿ ಬರೀತಾ ಹೋಗಿ. ಇಲ್ಲಿ ನಾನು ಇಲ್ಲಿ ಮೂರು ಸಾಲಿನಲ್ಲಿ ನಿಮಗೆ ವಿವರಣೆ ಕೊಡ್ತಾ ಹೋಗಿದ್ದೀನಿ. ಓಕೆ, ಕನ್ನಡ ರಾಜ್ಯೋತ್ಸವವು ಕರ್ನಾಟಕದ ಏಕತೆ ಮತ್ತು ಸಾಂಸ್ಕೃತಿಕ ಆಚರಿಸುವ ಒಂದು ಪವಿತ್ರ ದಿನವಾಗಿದೆ. ಪ್ರತಿಯೊಬ್ಬ ಕನ್ನಡಿಗನು ಈ ಉತ್ಸವದಲ್ಲಿ ಭಾಗವಹಿಸಿ ಕನ್ನಡ ಉಳಿವು ಮತ್ತು ಅಭಿವೃದ್ಧಿಗೆ ಕೊಡುಗೆ ನೀಡಬೇಕು ಅಂತ ನಾನು ತಿಳಿಸಿದ್ದೀನಿ. ಓಕೆ, ರೈಟ್. ಹಾಗಾದ್ರೆ ಇವೆಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವೊಂದು ಪ್ರಬಂಧ ಯಾವೊಂದು ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿವರಣೆ ನೀಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.